ಈಗ ಲೋಕಸಭಾ ಚುನಾವಣೆ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಫಲಿತಾಂಶ ನಿನ್ನೆ ತಾನೇ ಫಲಿತಾಂಶ ಹೊರಬಿದ್ದಿದೆ. ಹಿಂದೆ ಭಾಳಷ್ಟು ಸಮೀಕ್ಷೆಗಳು ಮಾಡಿದಾಗ ಚಿಕ್ಕಬಳ್ಳಾಪುರ ಸುಧಾಕರ್ ಅವರು ಸೋಲ್ತಾರೆ, ಕಾಂಗ್ರೆಸ್ ಗೆಲ್ತದೆ ಅಂತೇಳಿ ಭಾಳ ಪತ್ರಿಕೆಗಳು, ಮೀಡಿಯಾಗಳಲ್ಲಿ ಕೂಡ ನಾನು ಕೇಳಿದ್ದೇನೆ. ಕೆಲವು ಸಮೀಕ್ಷೆಗಳವರು ಕೆಲವು ಹೇಳಿದ್ದಾರೆ, ಕೆಲವರು ಗೆಲ್ತಾರೆ ಅಂತ ಹೇಳಿದ್ದಾರೆ, ಕೆಲವು ಸುಧಾಕರ್ ಸೋಲ್ತಾನೆ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಸುಧಾಕರ್ ಅವರು ನಾವು ಕೂಡ ಇಷ್ಟೊಂದು ಹೆಚ್ಚಿನ ಬಹುಮತಗಳಿಂದ ಗೆಲ್ತಾರೆ ಅನ್ನೋದು ನಮಗೂ ಕೂಡ ಅಷ್ಟೊಂದು ನಿರೀಕ್ಷೆ ಕಡಿಮೆ ಇತ್ತು. ಆದರೂ 1,65,000 ಬಹುಮತಗಳಿಂದ ಗೆದ್ದಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ 8 ತಾಲೂಕುಗಳಿನ BJPಯ ಮುಖಂಡರುಗಳು, ಕಾರ್ಯಕರ್ತರು ಶ್ರಮಪಟ್ಟು ಶ್ರದ್ಧೆಯಿಂದ 15 ದಿನಗಳಲ್ಲಿ ಎಲ್ಲ ಬೂತ್ವಾರು ಮತದಾರರನ್ನು ಪ್ರಚಾರ ಮಾಡಿ, ಕೇಂದ್ರ ಸರ್ಕಾರ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನು ಮತದಾರರಿಗೆ ಮನವರಿಕೆ ಮಾಡಿ ಇವತ್ತು ಡಾಕ್ಟರ್ ಸುಧಾಕರ್ ಅವರಿಗೆ ಜಯವನ್ನು ತಂದುಕೊಟ್ಟಿದ್ದಾರೆ. ಎಲ್ಲ ಮುಖಂಡರುಗಳಿಗೂ, ಮತದಾರರಿಗೂ, ನಮ್ಮ ಕೇಂದ್ರದ ವರಿಷ್ಠರಿಗೂ, ರಾಜ್ಯದ ವರಿಷ್ಠರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಅದನ್ನು ನಾನು ಕೇಳಿದ್ದೇನೆ, ನಾನು ಓದಿದ್ದೇನೆ. ಆಪ್ಕಿ ಬಾರ್ 400 ಪಾರ್ ಹೇಳಿದ ನಿಜ. ಅದೇ ರೀತಿಯಾಗಿ ವಾತಾವರಣನೂ ಇತ್ತು. ಹತ್ತಾರು ಕೊಟ್ಟಂಥ ಸಮೀಕ್ಷೆಗಳು, ಆ ಸಮೀಕ್ಷೆಗಳಲ್ಲಿ ಕೂಡ ಅವರೇ ಕೂಡ ಅದೇ ಕೊಟ್ಟಿದ್ದಾರೆ. NDTV ಏನು ಕೊಟ್ಟಿದ್ದಾರೆ, ಹಾಗೆ ಮತ್ತು ಇನ್ಯಾವುದು ಟೈಮ್ಸ್ ಆಫ್ ಇಂಡಿಯಾ ಅವರು ಏನು ಕೊಟ್ಟಿದ್ದಾರೆ, ಡೆಕ್ಕನ್ ಹೆರಾಲ್ಡ್ ಎಲ್ಲ ವರದಿಗಳಲ್ಲೇ ಕೊಟ್ಟಿದ್ದಾರೆ. ಆದರೂ ಇವತ್ತು ದೇಶದ ಜನ ಕೊಟ್ಟಂಥ ತೀರ್ಪಿಗೆ ಅದಕ್ಕೆ ನಾವು ಒಪ್ಕೊಳ್ಳೇಬೇಕು, ಅದಕ್ಕೆ ನಾವು ತಲೆ ಬಾಗಲೇಬೇಕು. ಆದರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸಿಂಗಲ್ ಮೆಜಾರಿಟಿ ಅಷ್ಟು ಅಭ್ಯರ್ಥಿಗಳು ಆಯ್ಕೆ ಆಗದಿದ್ದರೂ ಕೂಡ NDA ಮೈತ್ರಿ ಕೂಟ, NDA ಅಂತೇಳಿ ಒಂದು ಸರ್ಕಾರ ಮಾಡಿದಂಥ 292 ಲೋಕಸಭಾ ಕ್ಷೇತ್ರದ ಸದಸ್ಯರುಗಳು ಇವತ್ತು ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ರಚನೆ ಆಗ್ತದೆ. ಮತ್ತೆ ಕೂಡ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಕೂಡ ಪ್ರಧಾನಮಂತ್ರಿಗಳಾಗ್ತಾರೆ, ಅದರಲ್ಲೇನೂ ಅನುಮಾನ ಇಲ್ಲ. 240 ಸಿಂಗಲ್ ಮೆಜಾರಿಟಿ ಯಾವ ಪಾರ್ಟಿಗಿದೆ? BJP. Second majority ಯಾವುದು? ಕಾಂಗ್ರೆಸ್. ಎಷ್ಟು? 99. ಮೂರನೇ ಮೆಜಾರಿಟಿ ಯಾವುದು? ಅಖಿಲೇಶ್, 36.
ಯಾರಿಗೆ ಆಹ್ವಾನ ಮಾಡ್ತಾರೆ? ಯಾರು ನಂಬರ್ಸ್ ಆಫ್ ಕ್ಯಾಂಡಿಡೇಟ್ ಎಷ್ಟು ಜಾಸ್ತಿ ಇದ್ದಾವೋ ಅವ್ರಿಗೆ ಆಹ್ವಾನ ಮಾಡ್ತಾರೆ, ಅವ್ರಿಗೂ ಕೊಡ್ತಾರೆ. ಈಗೆಲ್ಲ ಮೈತ್ರಿ ಅಂತೇಳಿ ನಿತೀಶ್ ಕುಮಾರ್ ಅವರು, ನಮ್ಮ ಚಂದ್ರಬಾಬು ನಾಯ್ಡು ಅವರು ಮುಂದೆ ಎಲ್ಲ ಒಪ್ಪಂದಗಳಾಗೆ ತಾನೇ NDAದಲ್ಲಿ ಅವರು ಮಿತ್ರ ಪಕ್ಷಗಳಾಗಿ NDAನಲ್ಲಿ ಜಾಯಿನ್ ಆದಿಗೆ ತಾನೇ ಚುನಾವಣೆಗಳು ಮಾಡಿರೋದು. ಮತ್ತು ಅವರು ಸುಮ್ಮನೆ ಟ್ರೈ ಮಾಡ್ತಾರಷ್ಟೇ.